ಎಲ್ಲರಿಗೂ ನಮಸ್ಕಾರ. ಆಗಲೇ ನರ್ತನ್ ಹೇಳ್ದಂಗೆ ಮೊದಲೊಂದು ಡೇಟ್ ಅನೌನ್ಸ್ ಆಗಿತ್ತು, ಬಟ್ ಆಮೇಲೆ ಕಾರಣಾಂತರದಿಂದ ನಾವೀಗ ನವೆಂಬರ್ ಹದಿನೈದಕ್ಕೆ ರಿಲೀಸ್ ಮಾಡ್ತಾ ಇದ್ದೀವಿ. ಗೀತಾ ಪಿಕ್ಚರ್ಸ್ನಲ್ಲಿ ಇದು ಎರಡನೆಯ ಚಿತ್ರ. ಸೊ ನಿಮ್ಮ ಮೊದಲನೇ ಚಿತ್ರ ಕೂಡ ವೇದ ಕೂಡ ನಿಮ್ಮೆಲ್ಲರ ಸಹಕಾರ ತುಂಬ ಇತ್ತು. ಅದೇ ಥರ ಈ ಚಿತ್ರಕ್ಕೂ ಇರಲಿ ಅಂತ ನಾನು ನಿಮ್ಮಲ್ಲೆಲ್ಲರೂ ಕೇಳ್ಕೊಳ್ತಾ ಇದ್ದೀನಿ. ಆಮೇಲೆ ಈ ಮಾಲ್ನ ಎಲ್ಲರಿಗೂ ಮಾರ್ಕೆಟಿಂಗ್ ಮ್ಯಾನೇಜರ್ ಓಕೆ ಅವರಿಗೂ ನನ್ನ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ಮೊದಲನೇದಾಗಿ ಇಲ್ಲಿ ಮಾಡಿದ್ದೀವಿ. ನೆಕ್ಸ್ಟ್ ಬೆಳಗಾಂನಲ್ಲಿ ಕೂಡ ಇದನ್ನ ಮಾಡ್ತೀವಿ ನೆಕ್ಸ್ಟ್ ಆಗಿ. ಅದೇ ಥರ ಇದನ್ನ ಎಲ್ಲ ಕಡೆ ಹಾಂ ಟ್ರೈಲರ್ ಹಾಂ ಟ್ರೈಲರ್ ಓಕೆ ಅದನ್ನ ನೀವು ಹೇಳಿ. ಓಕೆ ಓಕೆ ನಿಮ್ಮೆಲ್ಲರ ಸಹಕಾರ ಇರಲಿ, ನಿಮ್ಮ ಆಶೀರ್ವಾದ ಸದಾ shivarajkumar ಅವರ ಮೇಲೆ ಮತ್ತು ಅವರ ಚಿತ್ರಗಳ ಮೇಲೆ ಇರಲಿ. ಎಲ್ಲ ಅಭಿಮಾನಿಗಳಿಗೂ ಇಲ್ಲಿ ಬಂದಿದ್ದಕ್ಕೆ ತುಂಬ thanks ಹೇಳ್ತೀನಿ. ನಮಸ್ಕಾರ.
Thank you, thank you.
ಇಲ್ಲಿ ಬಂದಿದ್ದಕ್ಕೆ thank you very much. ಇನ್ನು ಎರಡು ಸಾಂಗ್ ಇದೆ ರಿಲೀಸ್ ಆಗೋಕ್ಕೆ, ಒಂದು ಟ್ರೈಲರ್ ಇದೆ. ಸೊ ಸಿನಿಮಾಗೆ ಮುಂಚೆ ಅದೆಲ್ಲ ರಿಲೀಸ್ ಆಗುತ್ತೆ. So at the same time same ಡೇಟ್ಗೆ cinema ಬರ್ತಾ ಇದ್ದೀವಿ. Thank you very much, ಎಲ್ಲ ಸಪೋರ್ಟ್ ಮಾಡಿ. Thank you.
ಹಾಗೆ ಮೋಹನ್ ಮಾಸ್ಟರ್ಗೆ ಮೇಡಮ್ ಇಂದ ಒಂದು thanks ಹೇಳ್ಬೇಕಂತೆ.
ಹಾಂ, master Mohan master please come.
So ಹಾಗಾಗಿ
Mohan master ಎಲ್ಲಿ? ಹಾಂ, ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರು boys. Thank you team. Mohan master Mohan master ಈ ಸಾಂಗ್ ಒಂದೆರಡು ದಿವಸ ಕೊರಿಯೋಗ್ರಫಿ ಮಾಡಿದ್ದಾರೆ ನನ್ನ ಸಿನಿಮಾದಲ್ಲಿ. ತುಂಬ ಹಂಬಲ್ ಆಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. Thank you, thank you master.
Thank you, thank you very much, thank you very much.
Thank you boys.
Okay, is done it.
So ನಮ್ಮ ಮೋಹನ್ ಮಾಸ್ಟರ್ ಮತ್ತು ನೃತ್ಯ ತಂಡ ದಯಮಾಡಿ ಮತ್ತೆ ಇದೆ. So four thousand eight hundred square feet screen ನಿಮ್ಮ ಮುಂದೆ ರಿವೀಲ್ ಮಾಡಿದ್ವು. So thank you so much ಅಂತ ಹೇಳ್ತಾ, ಸೊ ಮತ್ತೊಮ್ಮೆ ಡಾನ್ಸ್
ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ತೇನೆ. Thank you all. And once again ನಿಮ್ಮ ಮುಂದೆ ಮತ್ತೊಮ್ಮೆ ಡಾನ್ಸ್ ನ ಡೆಡಿಕೇಟ್ ಮಾಡ್ತಾ ಇದ್ದೀವಿ. Mohan master and dance team, please come on the stage. Sir ಹಂಗೆ ಸ್ವಲ್ಪ ಹಿಂದೆ ಹೋಗಿ ಸರ್, ಪ್ಲೀಸ್ ಸ್ವಲ್ಪ ಹಿಂದೆ ಹೋಗಿ, ಸ್ವಲ್ಪ ಡಾನ್ಸ್ ಮಾಡೋದಕ್ಕೆ ಸ್ಪೇಸ್ ಬೇಕು. ಇಲ್ಲಿ ಸರ್ ಇರೋರು ಸ್ವಲ್ಪ ಹಿಂದೆ ಹೋಗಿ, ಸ್ವಲ್ಪ ಮಂಜು ಕಳಿಸಿ ಸರ್. ಹಂಗೆ ಅಲ್ಲಿ ಸ್ವಲ್ಪ ಹಿಂದೆ ಹೋಗಿ ಸರ್. Okay, sound.